ಸ್ನೇಹಿತರೆ, ಪ್ರಪಂಚದಲ್ಲಿ ಸಾಕಷ್ಟು ಮಾದರಿಯ ಮರುಭೂಮಿಗಳನ್ನು ನಾವು ನೋಡಿದ್ದೇವೆ. ಅವುಗಳು ವಿಶಿಷ್ಟ ಮತ್ತು ವೈಶಿಷ್ಟ್ಯಗಳಿಂದ ಕೂಡಿವೆ. ಹಾಗೆ ನಮ್ಮ ದೇಶದಲ್ಲಿ ಕೂಡ ಉತ್ತರ ಭಾರತದಲ್ಲಿ ಹಲವು ಮರುಭೂಮಿಗಳು ಇವೆ. ಅವುಗಳು ನಮ್ಮ ದೇಶಕ್ಕೆ ಹೆಮ್ಮೆಯ ಪ್ರತೀಕ ಕೂಡ ಆಗಿವೆ. ಆದರೆ ನಮ್ಮ ದಕ್ಷಿಣ ಭಾರತದಲ್ಲಿ ಇದುವರೆಗೂ ಅಂತಹ ಯಾವುದೇ ಮರುಭೂಮಿ ಕಾಣಸಿಗುವುದಿಲ್ಲ. ಭಾರತ ದೇಶದಲ್ಲಿ ಮರುಭೂಮಿ ಎಲ್ಲಿದೆ ಅಂತ ಕೇಳಿದರೆ ಎಲ್ಲರೂ ಹೇಳೋದು ಈ ನಾಲ್ಕು ರಾಜ್ಯಗಳು: ರಾಜಸ್ಥಾನ್, ಗುಜರಾತ್, ಲಡಾಖ್ ಮತ್ತು ಪಂಜಾಬ್. ಸಾಕಷ್ಟು ಜನಗಳಿಗೆ ಗುಜರಾತ್, ಲಡಾಖ್, ಪಂಜಾಬ್ ರಾಜ್ಯದಲ್ಲೂ ಕೂಡ ಮರುಭೂಮಿ ಇರೋದು ಗೊತ್ತಿಲ್ಲ. ಆದರೆ ಈ ವಿಡಿಯೋದಲ್ಲಿ ನಿಮಗೆ ಹೇಳಲಿದ್ದೇವೆ, ಇಂತಹದ್ದೇ ಈಗ ಮತ್ತೊಂದು ಮರುಭೂಮಿ ಭಾರತ ದೇಶಕ್ಕೆ ಹೊಸದಾಗಿ ದಕ್ಷಿಣ ಭಾರತದಲ್ಲಿ ಸೇರ್ಪಡೆಯಾಗಿದೆ. ಇದು ಸಾಧಾರಣ ಮರುಭೂಮಿಯಲ್ಲ. ಪ್ರಪಂಚದಲ್ಲಿ ಎಲ್ಲೂ ಕೂಡ ಈ ರೀತಿಯ ಮರುಭೂಮಿ ನಾವು ನೋಡಲು ಸಿಗುವುದಿಲ್ಲ. ಹೌದು ಸ್ನೇಹಿತರೆ, ಇವತ್ತು ನಾವು ಹೇಳ್ತಾ ಇರೋದು ಕರ್ನಾಟಕದ ಪಕ್ಕದಲ್ಲಿ ಇರುವ ತಮಿಳುನಾಡು ರಾಜ್ಯದಲ್ಲಿ ಕಂಡು ಬಂದಿರುವ ಅತಿ ದೊಡ್ಡ ಕೆಂಪು ಮರುಭೂಮಿ. ಈ ವಿಚಾರ ಗೊತ್ತಾದ ಮೇಲೆ ಇಡೀ ಪ್ರಪಂಚವೇ ಶಾಕ್ ಆಗಿತ್ತು. ಈಗ ಈ ನ್ಯಾಚುರಲ್ ಕೆಂಪು ಮರುಭೂಮಿ ಟೂರಿಸ್ಟ್ ಸ್ಪಾಟ್ ಆಗಿ ಬದಲಾಗಿದೆ. ಪ್ರತಿದಿನ ಸಾವಿರಾರು ಪ್ರವಾಸಿಗರು ಈ ಕೆಂಪು ಮರುಭೂಮಿಯನ್ನು ನೋಡುವುದಕ್ಕೆ ಬರುತ್ತಾರೆ. ಇನ್ನು ನಾವು ನೀವುಗಳು ಮರುಭೂಮಿಯನ್ನು ನೋಡಬೇಕು, ಅದರ ಅನುಭವ ಪಡೆದುಕೊಳ್ಳಬೇಕು ಅಂದರೆ ದೂರದ ರಾಜ್ಯಗಳಿಗೆ ತುಂಬ ಖರ್ಚು ಮಾಡಿಕೊಂಡು ಹೋಗುವ ಅವಶ್ಯಕತೆ ಇಲ್ಲ. ಈಗ ನಮ್ಮ ಪಕ್ಕದಲ್ಲೇ ಇರುವ ತಮಿಳುನಾಡು ರಾಜ್ಯಕ್ಕೆ ಹೋದರೆ ಸಾಕು. ಇಷ್ಟು ದಿನ ನಾವು ನೀವು ಕೆಂಪು ಮರುಭೂಮಿಯನ್ನು ಸಿನಿಮಾಗಳಲ್ಲಿ ಮಾತ್ರ ನೋಡಿದ್ದೆವು. ಯಾಕೆಂದರೆ ಹಾಲಿವುಡ್ ಸಿನಿಮಾಗಳಲ್ಲಿ ಈ ರೀತಿಯ ಕೆಂಪು ಮರುಭೂಮಿಗಳು ಕಾಣೋದು ಸರ್ವೇ ಸಾಮಾನ್ಯವಾಗಿರುತ್ತೆ. ಆದರೆ ತಮಿಳುನಾಡಿನ ಈ ಕೆಂಪು ಮರುಭೂಮಿ ಪ್ರಪಂಚದಲ್ಲಿ ಎಲ್ಲೂ ನಮಗೆ ನೋಡಲು ಸಿಗುವುದಿಲ್ಲ, ಅಷ್ಟು ವಿಶಿಷ್ಟತೆಗಳಿಂದ ಕೂಡಿದೆ. ಇನ್ನು ಈ ಮರುಭೂಮಿಯ ಹೆಸರು therikadu. ಈ ಮರುಭೂಮಿಯ ಹೆಸರು ಕೂಡ ವಿಚಿತ್ರವಾಗಿದೆ, ಆದರೆ ಕೇಳೋಕೆ ಚೆನ್ನಾಗಿದೆ. therikadu ಅಂದರೆ ತಮಿಳುನಾಡು ಭಾಷೆಯಲ್ಲಿ ತೆರಿ ಅಂದರೆ ಕೆಂಪು ಮಣ್ಣು, ಕಾಡು ಅಂದರೆ ಅರಣ್ಯ. therikadu ಅಂದರೆ ಅವರ ಭಾಷೆಯಲ್ಲಿ ಕೆಂಪು ಮಣ್ಣಿನ ಅರಣ್ಯ ಎಂದು ಅರ್ಥ. ಈ ಕೆಂಪು ಮರುಭೂಮಿ ಸಣ್ಣ ಮರುಭೂಮಿ ಅಲ್ಲ, ಇಡೀ ಪ್ರಪಂಚದಲ್ಲೇ ಹದಿನೈದನೇ ಅತಿ ದೊಡ್ಡ ಮರುಭೂಮಿ ಅಂತನೂ ಈಗ ಫೇಮಸ್ ಆಗಿದೆ. ಈ ಕೆಂಪು ಮರುಭೂಮಿ ಸುಮಾರು ಸಾವಿರದ ಇನ್ನೂರು ಎಕರೆಗಳಷ್ಟು ಹರಡಿದೆ. ಹೀಗೆ ಪ್ರತಿ ವರ್ಷ ಈ ಮರುಭೂಮಿ ಹರಡುತ್ತಲೇ ಇದೆ. ಈ ವಿಶೇಷವಾದ ಕೆಂಪು ಮರುಭೂಮಿ ತಮಿಳುನಾಡು ರಾಜ್ಯದ ತಿರುನಲ್ವೇಲಿ ನಗರದಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿ ಕಂಡುಬರುತ್ತೆ. ಬೆಂಗಳೂರಿನಿಂದ ನೇರವಾಗಿ ಮರುಭೂಮಿ ವೀಕ್ಷಣೆ ಮಾಡುವುದಕ್ಕೆ ಹೋಗಬೇಕು ಅಂದರೆ ಆರುನೂರು ಕಿಲೋಮೀಟರ್ ಆಗುತ್ತೆ. ಈಗ ಇದ್ದಕ್ಕಿದ್ದಂತೆ ಈ ಮರುಭೂಮಿ ರಾತ್ರೋರಾತ್ರಿ ಫೇಮಸ್ ಆಗಿದ್ದು ಹೇಗೆ, ಯಾಕೆ ಇಷ್ಟು ವರ್ಷಗಳು ಯಾರಿಗೂ ಇದು ಗೊತ್ತಿಲ್ಲ ಎಂಬುದಕ್ಕೆ ಒಂದು ಇಂಟ್ರೆಸ್ಟಿಂಗ್ ವಿಚಾರ ನಾವು ನಿಮಗೆ ಹೇಳುತ್ತೇವೆ ನೋಡಿ. ಅದಕ್ಕೂ ಮೊದಲು ಇನ್ನು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಪ್ರತಿನಿತ್ಯ ಇಂತಹ ವಿಡಿಯೋ ಮಾಡಲು ಸಪೋರ್ಟ್ ಮಾಡಿ. ಇನ್ನು ಕತೆಗೆ ಬರೋಣ. ಭಾರತ ದೇಶಕ್ಕೆ ಜರ್ಮನಿಯಿಂದ ಒಬ್ಬ ಪ್ರವಾಸಿಗ ಬರ್ತಾನೆ. ಭಾರತ ದೇಶವನ್ನು ನೋಡಬೇಕು, ಭಾರತ ದೇಶದ ಸಂಸ್ಕೃತಿಯನ್ನು ಕಣ್ಣಾರೆ ಕಾಣಬೇಕು, ಅದರ ಪ್ರಕೃತಿ ಸೌಂದರ್ಯವನ್ನು ಸವಿಯಬೇಕು ಅಂತ ಆ ಪ್ರವಾಸಿಗನ ಆಸೆಯಾಗಿರುತ್ತೆ. ಇವನ ಹೆಸರು ಆಲ್ಬರ್ಟ್, ವಯಸ್ಸು ಇಪ್ಪತ್ತೈದು ವರ್ಷ.
ಆಲ್ಬರ್ಟ್ ರಾಜಸ್ಥಾನ್, ಗುಜರಾತ್, ಹರಿಯಾಣ, ಮಹಾರಾಷ್ಟ್ರ ಈ ರೀತಿ ಸಾಕಷ್ಟು ರಾಜ್ಯಗಳಿಗೆ ಹೋಗಿ ಅಲ್ಲಿರುವ ಪ್ರಸಿದ್ಧವಾದ ಸ್ಥಳಗಳನ್ನು ನೋಡಿ ನಂತರ ಆಂಧ್ರ ಪ್ರದೇಶಕ್ಕೆ ಬರ್ತಾನೆ. ಆಂಧ್ರ ಪ್ರದೇಶದ ಒಂದು ಹೋಟೆಲ್ಗೆ ಹೋಗಿ ಊಟ ಮಾಡ್ತಾ ಇರ್ತಾನೆ. ಅದೇ ಹೋಟೆಲ್ನಲ್ಲಿ ಊಟ ಮಾಡೋಕೆ ಬಂದಿದ್ದ ಇಬ್ಬರು ಕೆಂಪು ಮರುಭೂಮಿಯ ಬಗ್ಗೆ ಮಾತನಾಡುತ್ತಾ ಇರ್ತಾರೆ. ಅದು ಆ ಪ್ರವಾಸಿಗನ ಕಿವಿಗೆ ಬೀಳುತ್ತೆ. ತಮಿಳುನಾಡು ರಾಜ್ಯದಲ್ಲಿ ಕೆಂಪು ಮರುಭೂಮಿ ಇದೆ ಎಂದು ಇದರಿಂದ ಆಶ್ಚರ್ಯಚಕಿತನಾದ ಆಲ್ಬರ್ಟ್ ಆ ಇಬ್ಬರ ಬಳಿ ಹೋಗಿ ಕೇಳ್ತಾನೆ, ನೀವು ಕೆಂಪು ಮರುಭೂಮಿಯ ಬಗ್ಗೆ ಮಾತನಾಡುತ್ತಾ ಇದ್ದೀರಾ, ಅದು ಎಲ್ಲಿದೆ ಅಂತ ಕೇಳ್ತಾನೆ. ಆಗ ಅವರಲ್ಲೊಬ್ಬ, ಅದು ನಮಗೆ ಗೊತ್ತಿಲ್ಲ, ಆದರೆ ನನ್ನ ತಾತ ತಮಿಳುನಾಡಿನ ತಿರುನಲ್ವೇಲಿಯಲ್ಲಿ ವಾಸವಿದ್ದರು. ಅವರು ಒಂದು ಸಲ ಹೇಳಿದ್ರು, ನಮ್ಮ ಊರಿನ ಹತ್ತಿರ ಕೆಂಪು ಮರುಭೂಮಿ ಇದೆ, ಆದರೆ ಅದು ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಆಗಿನ ಸಮಯದಲ್ಲಿ ಆ ಮರುಭೂಮಿ ಹತ್ತಿರ ಯಾರನ್ನು ಓಡಾಡೋಕ್ಕೂ ಕೂಡ ಬಿಡ್ತಾ ಇರಲಿಲ್ಲ. ಹಾಗಾಗಿ ನಾನು ಕಣ್ಣಾರೆ ನೋಡಿಲ್ಲ, ಆದರೆ ಈ ಮರುಭೂಮಿಯ ಫೋಟೋವನ್ನು ನಾನು ನೋಡಿದ್ದೇನೆ ಅಂತಾನೆ. ತಮಿಳುನಾಡಿನ ತಿರುನಲ್ವೇಲಿಗೆ ಹೋದರೆ ಯಾರಾದರೂ ಮರುಭೂಮಿ ಇರುವ ಜಾಗವನ್ನು ನಿಮಗೆ ತೋರಿಸ್ತಾರೆ, ನೀವು ಅಲ್ಲಿಗೆ ಹೋಗಿ ಎಂದು ಹೇಳಿ ಅಲ್ಲಿಂದ ಅವರು ಹೊರಟು ಹೋಗುತ್ತಾರೆ. ನಂತರ ಈ ಜರ್ಮನಿ ಪ್ರವಾಸಿನಿಗೆ ಆಲ್ಬರ್ಟ್ಗೆ ಕ್ಯೂರಿಯಾಸಿಟಿ ಹೆಚ್ಚಾಗುತ್ತೆ. ತಮಿಳುನಾಡಿನತ್ತ ಪ್ರಯಾಣ ಬೆಳೆಸುತ್ತಾನೆ. ತಮಿಳುನಾಡಿನಲ್ಲಿರುವ ಸಾಕಷ್ಟು ಪುರಾತನ ದೇವಸ್ಥಾನಗಳನ್ನು ವಿಸಿಟ್ ಮಾಡ್ತಾನೆ. ನಂತರ ಈ ಕೆಂಪು ಮರುಭೂಮಿಯ ಬಗ್ಗೆ ತಿಳಿದು ಕೆಂಪು ಮರುಭೂಮಿ ಇರುವ ಅರಣ್ಯ ಪ್ರದೇಶಕ್ಕೆ ಬರ್ತಾನೆ. ಆಗ ಅವನು ಅದರ ವೈಭವ ವಿಶಿಷ್ಟತೆಗಳನ್ನೆಲ್ಲ ಫೋಟೋಸ್ ಮೂಲಕ ತೆಗೆದುಕೊಳ್ಳುತ್ತಾನೆ. ಹೀಗೆ ಯಾವಾಗ ಆಲ್ಬರ್ಟ್ ಕೆಂಪು ಮರುಭೂಮಿ ಪ್ರದೇಶಗಳಲ್ಲಿರುವ ಫೋಟೋಸ್ಗಳನ್ನು ಆನ್ಲೈನ್ನಲ್ಲಿ ಶೇರ್ ಮಾಡ್ತಾನೋ ಪ್ರಪಂಚಾದ್ಯಂತ ಈ ಫೋಟೋಸ್ ವೈರಲ್ ಆಗುತ್ತವೆ. ನಂತರ ರಾತ್ರೋರಾತ್ರಿ ಈ ಮರುಭೂಮಿ ಬೆಳಕಿಗೆ ಬರುತ್ತೆ. ಒಂದೇ ರಾತ್ರಿಯಲ್ಲಿ ಗೂಗಲ್ ಸರ್ಚ್ ಹಿಸ್ಟರಿಯಲ್ಲಿ ಈ ಕೆಂಪು ಮರುಭೂಮಿ ಮೊದಲ ಸ್ಥಾನದಲ್ಲಿ ರ್ಯಾಂಕಿಂಗ್ ಬರುತ್ತೆ. ನಂತರ ಕೋಟ್ಯಾಂತರ ಜನ ಇದರ ಬಗ್ಗೆ ಆನ್ಲೈನಲ್ಲಿ ಸರ್ಚ್ ಮಾಡ್ತಾರೆ. ಒಂದೇ ರಾತ್ರಿಯಲ್ಲಿ ಈ ಮರುಭೂಮಿ ಟ್ರೆಂಡಿಂಗ್ ಟಾಪಿಕ್ ಆಗಿ ಹೊರಹೊಮ್ಮುತ್ತೆ. ನಂತರ ಪ್ರವಾಸಿಗರನ್ನು ಈ ಮರುಭೂಮಿಗೆ ಬಾರದಂತೆ ತಡೆಯುವುದಕ್ಕೆ ಸಾಧ್ಯನೇ ಇಲ್ಲದಂತಾಗುತ್ತದೆ. ಈಗ ಮರುಭೂಮಿಯನ್ನು ನೋಡಲು ವಿದೇಶಿಗರ ದಂಡೇ ಹರಿದು ಬರ್ತಾ ಇದೆ. ನಮ್ಮ ದೇಶದಲ್ಲಿ ಮರುಭೂಮಿ ಇದ್ದರೂ ಈ ಮರುಭೂಮಿಯನ್ನು ನೋಡುವುದಕ್ಕೆ ದೂರ ದೂರದ ದೇಶಗಳಿಂದ ಬರ್ತಾ ಇದ್ದಾರೆ ಅಂತ ಗೊತ್ತಾದ ಮೇಲೆ ಇದೊಂದು ಟೂರಿಸ್ಟ್ ಸ್ಪಾಟ್ ಆಗಿ ಬದಲಾವಣೆಯಾಗಿದೆ. ಸ್ನೇಹಿತರೆ, ನಿಮಗೆ ನೆನಪಿರಲಿ, ಈ ಕೆಂಪು ಮರುಭೂಮಿ ನಿನ್ನೆ ಮೊನ್ನೆ ಉದ್ಭವಗೊಂಡಿದ್ದು ಅಲ್ಲ, ಸಾವಿರಾರು ವರ್ಷಗಳಿಂದ ಇದೆ. ಸುಮಾರು ಸಾವಿರ ವರ್ಷಗಳ ಹಿಂದೆ ತಮಿಳುನಾಡಿನಲ್ಲಿ ಅತಿ ದೊಡ್ಡ ಪ್ರವಾಹ ಉಂಟಾಗುತ್ತೆ. ಪ್ರವಾಹಕ್ಕೆ ತುತ್ತಾಗಿ ಬೇರೆ ಕಡೆ ಇದ್ದ ಕೆಂಪು ಮಣ್ಣಿನ ಪದರ ಈ ಪ್ರದೇಶಕ್ಕೆ ನೀರಿನ ರೂಪದಲ್ಲಿ ಬಂದು ಸಾಕಷ್ಟು ವರ್ಷದಿಂದ ಸೇರಿ ಮತ್ತೆ ಮರುಭೂಮಿಯಾಗಿ ಬದಲಾಗಿದೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಮರುಭೂಮಿಯಲ್ಲಿ ಸಾಮಾನ್ಯವಾಗಿ ಬೆಳೆಯುವ ಗಿಡಗಳು ವಿಶೇಷವಾಗಿ ಮುಳ್ಳಿರುವ ಗಿಡ. ಇದರ ಜೊತೆ ಮರುಭೂಮಿಯಲ್ಲಿ ಸಾಮಾನ್ಯವಾಗಿ ಆಲೋವೆರಾಗಳು ಹೆಚ್ಚು ಬೆಳೆಯುತ್ತೆ. ನೀರನ್ನು ಹೆಚ್ಚು ಅವಲಂಬಿಸದೇ ಇರುವ ಗಿಡಗಳು ಮರುಭೂಮಿಯಲ್ಲಿ ಬೆಳೆಯುವುದೇ ಸರ್ವೇ ಸಾಮಾನ್ಯ. ಆದರೆ ಮರುಭೂಮಿಯಂತಹ ಪ್ರದೇಶಗಳಲ್ಲಿ ಗೋಡಂಬಿ ಮರ ಬೆಳೆಯುವುದು ಅಸಾಧ್ಯವಾದ ಮಾತು.
ಅದೇ ಈಗ ಈ ವಿಶೇಷವಾದ ಕೆಂಪು ಮರುಭೂಮಿ ವಿಜ್ಞಾನಕ್ಕೆ ಸವಾಲು ಹಾಕಿದೆ. ಕೆಂಪು ಮರುಭೂಮಿಯಲ್ಲಿ ಒಂದು ಮ್ಯಾಜಿಕ್ ನಡೆಯುತ್ತಾ ಇದೆ. ಬೇರೆ ಎಲ್ಲೂ ಮರುಭೂಮಿಯಲ್ಲೂ ಬೆಳೆಯದ ಗಿಡ ಮರಗಳು ಈ ಕೆಂಪು ಮರುಭೂಮಿಯಲ್ಲಿ ಬೆಳೆದಿವೆ. ಇದರ ಜೊತೆ ಕೆಂಪು ಮರುಭೂಮಿಯಲ್ಲಿ ದೊಡ್ಡ ದೊಡ್ಡದಾದ ಗೋಡಂಬಿ ಮರ ಕೂಡ ಬೆಳೆದಿವೆ. ಸ್ನೇಹಿತರೆ, ಗೋಡಂಬಿ ಬೆಳೆಯಬೇಕು ಅಂದರೆ ತೇವಾಂಶ ಬೇಕು ಮತ್ತು ವಾತಾವರಣ ಚೆನ್ನಾಗಿ ಇರಬೇಕು ಮತ್ತು ಯಾವುದೇ ಕಾರಣಕ್ಕೂ ನೀರಿನ ಸಮಸ್ಯೆ ಇರಬಾರದು. ಈ ರೀತಿ ಇರುವಾಗ ಈ ಕೆಂಪು ಮರುಭೂಮಿಯಲ್ಲಿ ಗೋಡಂಬಿ ಹೇಗೆ ಬೆಳೆಯುತ್ತದೆ ಅಂತ ದೇವರಿಗೆ ಗೊತ್ತು ಅಂತಾರೆ ವಿಜ್ಞಾನಿಗಳು. ಇನ್ನು ಈ ಮರುಭೂಮಿಯನ್ನು ನೋಡಿದವರು ಏನು ಹೇಳ್ತಾರೆ ಅಂದ್ರೆ, ಈ ರೀತಿಯ ಒಂದು ಅದ್ಭುತ ವಿಸ್ಮಯ ಬೇರೆ ಯಾರು ಕೂಡ ಸೃಷ್ಟಿ ಮಾಡೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಸ್ನೇಹಿತರೆ, ಇನ್ನು ನೀವು ಯೋಚನೆ ಮಾಡ್ತಾ ಇರಬಹುದು, ಇಷ್ಟೊಂದು ಅದ್ಭುತವಾಗಿರುವ ಕೆಂಪು ಮರುಭೂಮಿ ಇಷ್ಟು ದಿನ ಯಾರಿಗೂ ಗೊತ್ತೇ ಆಗ್ಲಿಲ್ವಾ ಅಂತ, ಇದು ಹೇಗೆ ಸಾಧ್ಯ ಅಂತ. ಹೌದು ಸ್ನೇಹಿತರೆ, ಯಾರಿಗೂ ಗೊತ್ತಾಗದಂತೆ ಕೆಲವು ಕಾಣದ ಕೈಗಳು ನೋಡಿಕೊಳ್ಳುತ್ತಾ ಇದ್ರು. ಕಾಣದ ಕೈಗಳಿಂದ ಈ ಕೆಂಪು ಮರುಭೂಮಿಯ ವಿಚಾರವಾಗಿ ಸುಮಾರು ವರ್ಷಗಳಿಂದ ಷಡ್ಯಂತ್ರಗಳು ನಡೆದುಕೊಂಡು ಬರುತ್ತಾನೆ ಇದೆ. ಆದರೆ ಈಗ ಈ ಕೆಂಪು ಮರುಭೂಮಿ ವಿಶ್ವ ಪ್ರಸಿದ್ಧಿ ಪಡೆದುಕೊಂಡಿದೆ. ಪ್ರವಾಸಿಗರು ಈ ಮರುಭೂಮಿಗೆ ಹೋಗದಂತೆ ತಡೆಯಲಾಗುತ್ತಿದೆ ಅಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದರೆ ಸಾವಿರದ ಒಂಬೈನೂರ ಆರರಲ್ಲಿ ತಮಿಳುನಾಡು ರಾಜ್ಯವನ್ನು ಆಳಿದ ಮದ್ರಾಸ್ ಪ್ರೆಸಿಡೆನ್ಸಿಯ ರಾಜ ಎಡ್ವರ್ಡ್, ಈ ಎಡ್ವರ್ಡ್ ರಾಜ ಈ ಪ್ರದೇಶದ ಒಂದು ಫೋಟೋ ಕೂಡ ತೆಗೆದಿದ್ದಾನೆ. ಅಷ್ಟೇ ಅಲ್ಲದೆ ಈ ಕೆಂಪು ಮಣ್ಣನ್ನು ತೆಗೆದುಕೊಂಡು ಹೋಗಿ ಇಂಗ್ಲೆಂಡ್ ಮ್ಯೂಸಿಯಂನಲ್ಲಿ ಇಡುತ್ತಾನೆ. ಹಾಗೆ ಅದರ ಜೊತೆ ಎಡ್ವರ್ಡ್ ಈ ಕೆಂಪು ಮಣ್ಣಿನ ಬಗ್ಗೆ ನಿಗೂಢವಾದ ಸತ್ಯಗಳನ್ನು ಒಂದು ಪುಸ್ತಕದಲ್ಲಿ ಬರೆಯುತ್ತಾನೆ. ಈ ಪುಸ್ತಕ ಬರೆದ ಸ್ವಲ್ಪ ದಿನಗಳ ನಂತರ ಎಡ್ವರ್ಡ್ ಅನ್ನು ಲಂಡನ್ನಲ್ಲಿ ಯಾರೋ ಕೊಲೆ ಮಾಡ್ತಾರೆ. ಮ್ಯೂಸಿಯಂ ಅಲ್ಲಿ ಇಟ್ಟಿದ್ದ ಈ ಕೆಂಪು ಮಣ್ಣನ್ನು ಕದ್ದು ಪುಸ್ತಕವನ್ನು ಸುಡಲಾಗುತ್ತೆ. ಆದರೆ ಸ್ನೇಹಿತರೆ, ಈ ಕೆಂಪು ಮರುಭೂಮಿಯಲ್ಲಿ ಅಂಥದ್ದೇನಿದೆ? ಈ ಕೆಂಪು ಮರುಭೂಮಿ ಸಾಧಾರಣ ಮರುಭೂಮಿ ಅಲ್ವಾ? ಯಾಕೆ ಇಷ್ಟು ನಿಗೂಢವಾಗಿ ಈ ಕೊಲೆ ನಡೆದು ಪುಸ್ತಕವನ್ನೊಂದು ಸುಡಲಾಯಿತು? ಇದಕ್ಕೆಲ್ಲ ಇನ್ನು ಉತ್ತರ ಹುಡುಕಬೇಕಿದೆ. ಸಾಕಷ್ಟು ನಿಗೂಢತೆಗಳನ್ನು ತನ್ನಲ್ಲಿ ಇಟ್ಟುಕೊಂಡಿರುವ ಈ ಮರುಭೂಮಿಯ ಅಕ್ಕಪಕ್ಕದಲ್ಲಿರುವ ಜನರು ಹೇಳುವ ಪ್ರಕಾರ, ಈ ಮರುಭೂಮಿ ಇದ್ದ ಪ್ರದೇಶದಲ್ಲಿ ಒಂಬೈನೂರ ತೊಂಬತ್ತೊಂದನೇ ಇಸವಿಯಲ್ಲಿ ಚೋಳ ಸಾಮ್ರಾಜ್ಯದ ಅರಮನೆ ಮತ್ತು ದೊಡ್ಡದಾದ ಒಂದು ದೇವಸ್ಥಾನ ಇತ್ತು. ಚೋಳ ಸಾಮ್ರಾಜ್ಯದ ನಕ್ಷೆಯಲ್ಲೂ ಕೂಡ ಈ ದೇವಸ್ಥಾನ ಇತ್ತು ಅಂತ ಹೇಳ್ತಾರೆ. ನಂತರ ಒಂಬೈನೂರ ತೊಂಬತ್ತೊಂದನೇ ಇಸವಿಯಲ್ಲಿ ತಮಿಳುನಾಡು ರಾಜ್ಯದಲ್ಲಿ ಅತಿ ದೊಡ್ಡ ಪ್ರಳಯ ಸಂಭವಿಸುತ್ತೆ. ಪ್ರಳಯದ ರಭಸಕ್ಕೆ ಬೇರೆ ಕಡೆ ಇದ್ದ ಮರುಭೂಮಿ ನೀರಿನ ಮುಖಾಂತರ ಈ ದೇವಸ್ಥಾನ ಮತ್ತು ಅರಮನೆ ಇರುವ ಜಾಗಕ್ಕೆ ಹರಿದು ಬರುತ್ತೆ. ನಂತರ ಈ ಕೆಂಪು ಮರುಭೂಮಿ ದೇವಸ್ಥಾನ ಅರಮನೆಯನ್ನು ಆವರಿಸುತ್ತೆ. ಮರುಭೂಮಿ ಎಲ್ಲವನ್ನು ತನ್ನ ಒಳಗೆ ಕರ್ಕೊಂಡು ಹೋಗುತ್ತೆ. ಇದಕ್ಕೆ ಸಾಕ್ಷಿಯಂತೆ ಈ ಮರುಭೂಮಿಯಲ್ಲಿ ಸಾಕಷ್ಟು ಬಾರಿ ದೇವಸ್ಥಾನಕ್ಕೆ ಮತ್ತು ಅರಮನೆಗೆ ಸಂಬಂಧಪಟ್ಟಿರುವ ಸಾಕಷ್ಟು ವಸ್ತುಗಳು ಮರುಭೂಮಿ ಮೇಲೆ ಕಂಡುಬಂದಿದೆ. ಆಗಿನ ಸಮಯದಲ್ಲಿ ಅರಮನೆಗೆ ಬಳಸುತ್ತಿದ್ದ ಗಾಜಿನ ತುಂಡುಗಳು ಈಗಲೂ ಕೂಡ ಮರುಭೂಮಿಯಲ್ಲಿ ಕಾಣಿಸುತ್ತೆ ಅಂತ ಹೇಳ್ತಾರೆ. ಮರುಭೂಮಿ ಇರುವ ಸುತ್ತಮುತ್ತಲಿನ ಪ್ರದೇಶದ ಜನಗಳು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ, ಇದರ ಕೆಳಗಡೆ ದೇವಸ್ಥಾನ ಇದೆ, ದಯವಿಟ್ಟು ದೇವಸ್ಥಾನವನ್ನು ಹೊರತೆಗೀರಿ ಅಂತ. ಒಂದು ರಿಸರ್ಚ್ ಪ್ರಕಾರ ಈ ಮರುಭೂಮಿ ಪ್ರದೇಶದಲ್ಲಿ ಕೇವಲ ದೇವಸ್ಥಾನ ಅಥವಾ ಅರಮನೆ ಇಲ್ಲ.
ದೊಡ್ಡದಾದ ಒಂದು ನಗರವೇ ಮುಳುಗಿ ಹೋಗಿದೆ. ಹುಡುಕಿದರೆ ಸಿಗುವ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಒಟ್ಟಿನಲ್ಲಿ ಇಷ್ಟು ವರ್ಷ ಬಚ್ಚಿಟ್ಟಿದ್ದ ಕೆಂಪು ಮರುಭೂಮಿ ಈಗ ಪ್ರಪಂಚಕ್ಕೆ ಗೊತ್ತಾಗಿದೆ. ಮುಂಬರುವ ದಿನಗಳಲ್ಲಿ ಮರುಭೂಮಿಯಲ್ಲಿ ಅಡಗಿರುವ ಸತ್ಯಗಳು ಹೊರಬರುತ್ತಾ ಅಂತ ಕಾದು ನೋಡಬೇಕಾಗಿದೆ. ತಮಿಳುನಾಡು ರಾಜ್ಯದಲ್ಲಿ ಕೆಂಪು ಮರುಭೂಮಿಯ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.